Mangaluru Suhas ಕೊಲೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇಲ್ಲೊಂದು ಸುಹಾಸ್ ಶೆಟ್ಟಿ ಕೊಲೆಗಿಂತ ಮುಂಚೆ ಭರ್ಜರಿಯಾಗಿ ಈ ಆರೋಪಿಗಳು ಪಾರ್ಟಿ ಮಾಡಿದ್ದಾರೆ ಅಂತ ದೊಡ್ಡ ಪಾರ್ಟಿಯನ್ನು ಮಾಡಿದ್ದಾರೆ ಇವರು. ಇದರಲ್ಲಿ ಫಾಜಿಲ್ ಕೊಲೆ ಆಗಿತ್ತಲ್ಲ, ಅವನ ಸಹೋದರ ಹಣ ಕೊಟ್ಟಿದ್ದ ಇವರಿಗೆ, ಸುಪಾರಿ ಕೊಟ್ಟಿದ್ದ. ಆ ಹಣ ತಗೊಂಡು ಬಂದು ಭರ್ಜರಿಗೆ ಒಂದು ಪಾರ್ಟಿಯನ್ನು ಮಾಡಿಕೊಂಡು ಆಮೇಲೆ ಇವರನ್ನು ಕೊಂದು ಹಾಕಿದ್ದಾರೆ ಸುಹಾಸನನ್ನ ಅಂತ. ಯಾವತ್ತು ಇವ್ರು ಪಾರ್ಟಿ ಮಾಡಿದ್ದು ಹಾಗಾದರೆ ನೋಡಿ, ಏಪ್ರಿಲ್ ಎರಡನೇ ತಾರೀಕು ರಹಸ್ಯ ಸ್ಥಳವೊಂದರಲ್ಲಿ ಇವರು ಪಾರ್ಟಿಯನ್ನು ಮಾಡಿದ್ದಾರೆ, ಕಳಸದ ರೆಸಾರ್ಟ್ ಒಂದರಲ್ಲಿ. ಇಲ್ಲಿ ಕಳಸ ಭಾಗದ, ಚಿಕ್ಕಮಗಳೂರು ಭಾಗದ ಇಬ್ಬರು ಹುಡುಗರು ಕೂಡ ಈ ಕೊಲೆ ಕೇಸಲ್ಲಿ ಆರೋಪಿಗಳಿದ್ದಾರೆ. ಇದು ನೆನಪಿರಲಿ, ಕಳಸ ಭಾಗದ ಇಬ್ಬರು ಹುಡುಗರು ಕೂಡ ಈ ಕೊಲೆ ಕೇಸಲ್ಲಿ ಆರೋಪಿಗಳಿದ್ದಾರೆ. ಕಳಸದ ರೆಸಾರ್ಟ್ ಒಂದರಲ್ಲಿ ಇವ್ರು ಏನು ಮಾಡ್ತಾರೆ, ಚೆನ್ನಾಗಿ ಪಾರ್ಟಿ ಮಾಡಿರ್ತಕ್ಕಂಥ ಅನುಮಾನ ಇದೆ ಇಲ್ಲಿ. ಆರೋಪಿಗಳು ಪಾರ್ಟಿ ಮಾಡಿರ್ತಕ್ಕಂಥ ಫೋಟೋ ಟಿ ವಿ ಫೈವ್ಗೆ ಲಭ್ಯವಾಗಿದೆ. ಇಲ್ಲಿ ಫೈರ್ ಕ್ಯಾಂಪನ್ನು ಹಾಕ್ಕೊಂಡು ಭರ್ಜರಿಯಾಗಿ ಇವರು ಪಾರ್ಟಿ ಮಾಡಿದ್ದಾರೆ. ಫಾಜಿಲ್ ಸಹೋದರ ಆದಿಲ್ ಕೊಟ್ಟಂಥ ಹಣದಲ್ಲಿ ಮಜಾ ಮಾಡಿಬಿಟ್ರ ಇವರು. ಆರಂಭದಲ್ಲಿ ಮೂರು ಲಕ್ಷ ಹಣವನ್ನು ಫಾಜಿಲ್ ಸಹೋದರ ಆದಿಲ್ ಇವರಿಗೆ ಕೊಟ್ಟಿದ್ದ ಅಂತ ಆರೋಪ ಇದೆ. ಇವನೇ ಆದಿಲ್ಲು. ಈ ಫಾಜಿಲ್ ಅಂತ ಅವನನ್ನು ಕೊಂದು ಹಾಕಿದ್ರಲ್ಲ, ಅವನ ಸಹೋದರ ಇವನು. ಸಹಜವಾಗಿ ಇವನಿಗೂ ಜಿದ್ದಿದ್ದಿರಬೇಕು, ಈ ಥರ ನನ್ನ ಸಹೋದರನಿಗೆ ಸಾಯಿಸ್ಬಿಟ್ರು, ಸುಮ್ಮನೆ ಅವನೆಲ್ಲೋ ಒಂದು ಕಡೆ ಒಂದು ಅಂಗಡಿ ಮುಂದೆ ನಿಂತಿದ್ದ, ಅವನು ಯಾವುದೇ ಇಂಥ ಕೃತ್ಯಗಳಿಗೆ ಭಾಗಿಯಾದವನಲ್ಲ, ಆದರೆ ಅವನನ್ನು ವಿನಾಕಾರಣ ಬಂದು ಅವನ್ನ ಚುಚ್ಚಿ ಅವನ್ನ ಕೊಂದು ಹಾಕ್ಬಿಟ್ರಲ್ಲ ಅಂತ ಹೇಳಿ ಇವನೊಂದು ಐದು ಲಕ್ಷದ ಸುಪಾರಿಯನ್ನು ಈ ಕೊಲೆಗೆ ಕೊಟ್ಟಿದ್ದ ಅಂತ ವಿಚಾರ ಇದೆ, ಇಲ್ಲಿ ಆರೋಪ ಇದೆ ಆದಿಲ್ ಮೇಲೂ ಕೂಡ. ಅದರಲ್ಲಿ ಮೂರು ಲಕ್ಷವನ್ನು ಮುಂಗಡವಾಗಿ ಕೊಟ್ಟಿದ್ದ ಅಂತ, ಇನ್ನೆರಡು ಲಕ್ಷ ಆಮೇಲೆ ಕೊಡ್ತೀನಿ ಕಣ್ರೆ ಅಂತ ಹೇಳಿರಬಹುದು ಅವನು. ಈ ಮೂರು ಲಕ್ಷ ರೂಪಾಯಿಗಳು ಕೈಗೆ ಸಿಗ್ತಾ ಇದ್ದಂತೆ ಇವ್ರೇನು ಮಾಡ್ತಾರೆ, ಕಳಸದ ರೆಸಾರ್ಟ್ ಒಂದಕ್ಕೆ ಹೋಗಿ ಜೋರಾಗಿ ಪಾರ್ಟಿ ಮಾಡಿದ್ದಾರೆ ಅಂತ ಚಿಕ್ಕಮಗಳೂರು ಮೂಲದ ರಂಜಿತ್ ಜೊತೆ ಸೇರಿಕೊಂಡು ಪಾರ್ಟಿ ಮಾಡಿದ್ರು. ಬಂಧಿತ ಮೂರು ಆರೋಪಿಗಳು ಪಾರ್ಟಿಯಲ್ಲಿರ್ತಕ್ಕಂಥ ಫೋಟೋ ಲಭ್ಯವಾಗಿದೆ. ಇಲ್ಲಿ ಮುಜಮಿಲ್, ನಿಯಾಜ್ ಮತ್ತು ರಂಜಿತ್ ಈ ಪಾರ್ಟಿಯಲ್ಲಿ ಭಾಗಿಯಾಗಿದ್ದಾರೆ. ಈ ಮೂವರ ಜೊತೆಗೆ ಇನ್ನೂ ಐದು ಜನ ಅಪರಿಚಿತರಿದ್ದಾರೆ. ಅವರಿಗೆಲ್ಲ ಈ ವಿಷಯ ಗೊತ್ತಿತ್ತಾ? ಒಂದೆರಡು ದಿನ ಬಿಟ್ಟು, ಒಂದಿನ ಬಿಟ್ಟು, ಕೆಲವು ದಿನಗಳಲ್ಲಿ ಈ ಗ್ಯಾಂಗ್ ಹೋಗಿ ಏನಾದರೂ ಕೊಂದು ಹಾಕುತ್ತೆ, ಸುಹಾಸನ ಕೊಲೆಯನ್ನು ಇವರು ಮಾಡ್ತಾರೆ ಅಂಥೇಳಿ ಅವ್ರಿಗೆ ಗೊತ್ತಿತ್ತಾ ಗೊತ್ತಿಲ್ವಾ ನಮಗೆ ಗೊತ್ತಿಲ್ಲ. ಡೀಟೇಲ್ಸ್ಕೊಳ್ಳಿಕ್ಕೆ ಆದಿತ್ಯ ಇದ್ದಾರೆ. ಆದಿತ್ಯ, ಈ ಸುಹಾಸನ ಕೊಲೆಗಿಂತ ಮುಂಚಿತವಾಗಿ ಆರೋಪಿಗಳು ಯಾರಿದ್ದಾರೆ, ಇವರೆಲ್ಲ ಜೋರಾಗಿ ಪಾರ್ಟಿ ಮಾಡಿದ್ರು ಅಂತ ಹೇಳಿ ಇದರಲ್ಲಿ ಆದಿಲ್ ಕೊಟ್ಟಿದ್ದಂಥ ಮುಂಗಡ ಮೂರು ಲಕ್ಷ ಹಣ, ಅದು ಆದಿಲ್ ಮೇಲೆ ಇರ್ತಕ್ಕಂಥ ಆರೋಪ ಅದು. ಸೊ ಏನು ಕತೆ ಈ ಪಾರ್ಟಿ ಕತೆ ಏನು ಅಂತ?
ರಮಾಕಾಂತ್, ಹೌದು, ಯಾಕಂದ್ರೆ ಈ ಒಂದು ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಮೂರು ತಿಂಗಳ ಹಿಂದೆ ಇವರೆಲ್ಲ ಸ್ಕೆಚ್ ಹಾಕಿದ್ರು. ಅಂದ್ರೆ ಪ್ರಮುಖವಾಗಿ ಟೀಮ್ ರೆಡಿ ಮಾಡುವಂತ ವಿಚಾರದಲ್ಲಿ ಸಫ್ವಾನ್ ಅದಾಗಲೇ ಮುಜಾಂಬಿಲ್ ಅನ್ನುವಂಥ ಆತನ ಸ್ನೇಹಿತ ಏನಿದ್ದಾನೆ ಆತನೊಂದಿಗೆ ಹಂಚಿಕೊಂಡಿದ್ದ, ಸುಹಾಸ್ನಿಂದ ನಾನು ಕೊಲೆ ಆಗುವಂತಹ ಭೀತಿ ಇದೆ, ಹಾಗಾಗಿ ಸುಹಾಸ್ನ ನಾನು ಕೊಲೆ ಮಾಡ್ತೀನಿ, ಇದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅನ್ನುವಂಥ ರೀತಿಯಲ್ಲೂ ಕೂಡ ಆತ ಹೇಳಿಕೊಂಡಿದ್ದ. ಹಾಗಾಗಿ ಮುಜಾಮಿಲ್ ಏನಿದ್ದಾನೆ ಈತ ಆದಿಲನ್ನ ಸಂಪರ್ಕ ಮಾಡ್ತಾನೆ, ಫಾಜಿಲ್ ಸಹೋದರ ಆದಿಲ್ ಆದಿಲನ್ನ ಸಂಪರ್ಕ ಮಾಡಿ ಈ ತರ ಒಂದು ಕೊಲೆಯ ವಿಚಾರವನ್ನ ಹೇಳಿ ನಮ್ಗೆ ಇಷ್ಟು ಫಂಡ್ ಮಾಡಬೇಕು ಅನ್ನುವಂಥ ರೀತಿಯ ಒಂದು ಮಾತುಕತೆ ಅನ್ನುವಂಥದ್ದು ನಡೆಯುತ್ತೆ. ಈ ಮಾತುಕತೆಯ ಬಳಿಕ ಆದಿಲ್ ಸುಮಾರು ಐದು ಲಕ್ಷ ರೂಪಾಯಿಯನ್ನ ಕೊಡಬೇಕು ಅಂತ ನಿರ್ಧಾರವನ್ನ ಮಾಡ್ತಾನೆ. ನಿರ್ಧಾರ ಮಾಡಿದ ಬಳಿಕ ಸುಮಾರು ಮೂರು ಲಕ್ಷ ಹಣವನ್ನ ಮುಂಗಡವಾಗಿ ಆತ ಕೊಡ್ತಾನೆ. ಆದರೆ ಇದೇ ಹಣದಲ್ಲಿ ಈ ಮುಜಾಮಿಲ್, ನಿಯಾಜ್ ಮತ್ತು ಚಿಕ್ಕಮಗಳೂರಿನ ಹಿಂದೂ ಯುವಕ ಏನಿದ್ದಾನೆ ರಂಜಿತ್, ಇವರು ಸೇರ್ಕೊಂಡು ಆ ಚಿಕ್ಕಮಗಳೂರಿನ ಕಳಸದ ಒಂದು ಖಾಸಗಿ ರೆಸಾರ್ಟ್ ನಲ್ಲಿ ಪಾರ್ಟಿ ಮಾಡಿದ್ದಾರೆ ಅನ್ನುವಂಥ ಒಂದು ಅನುಮಾನ ಸದ್ಯ ಒಂದು ಫೋಟೋ ಮೂಲಕ ಮೂಡ್ತಾ ಇದೆ. ಈ ಜಾಗದಲ್ಲೇ ಒಂದು ಪಾರ್ಟಿಯನ್ನ ಮಾಡುವ ಜೊತೆ ಜೊತೆಗೆ ಹತ್ಯೆಯ ಬಗ್ಗೆ ಕೂಡ ಬಗ್ಗೆ ಕೂಡ ರೂಪುರೇಷೆಯನ್ನೆಲ್ಲ ರೂಪಿಸಿದ್ರು ಅನ್ನುವಂಥ ಒಂದು ಮಾಹಿತಿ ಕೂಡ ಬರ್ತಾ ಇದೆ. ಮುಜಾಮಿಲ್ಗೆ ನಿಯಾಜ್ ಏನಿದ್ದಾನೆ, ಈತ ರಂಜಿತ್ ಅನ್ನುವಂತಹ ಯುವಕ ಏನಿದ್ದಾನೆ, ಈತನನ್ನ ಅಲ್ಲಿ ಅದೇ ಸ್ಪಾಟ್ ಅಲ್ಲಿ ಪರಿಚಯ ಮಾಡಿಕೊಟ್ಟಿದ್ದಾನೆ ಮತ್ತು ಹತ್ಯೆಯ ಬಗ್ಗೆ ಕೂಲಂಕುಷವಾಗಿ ಎಲ್ಲ ಮಾಹಿತಿಯನ್ನು ಕೂಡ ನೀಡಿದ್ದ. ಅದಾದ ಬಳಿಕ ಇವರು ಹತ್ಯೆಗೆ ಮುಂದಾಗಿದ್ದಾರೆ. ಆದರೆ ಒಂದು ಮಾಹಿತಿ ಏನು ಬರ್ತಾ ಇದೆ ಅಂದ್ರೆ, ಆದಿಲ್ ಇದನ್ನ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಕೊಟ್ಟಿದ್ರೆ ಇವರು ಪಾರ್ಟಿ ಮಾಡಿ ಅದನ್ನ ಮಜಾ ಉಡಾಯಿಸಿದ್ದಾರೆ ಅನ್ನುವಂಥ ವಿಚಾರ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಆದಿಲ್ಗೂ ಒಂದು ರೀತಿ ಅಸಮಾಧಾನ ಇತ್ತು ಅನ್ನುವಂಥ ಮಾಹಿತಿ ಕೂಡ ಬರ್ತಾ ಇದೆ. ಈ ಹಣವನ್ನ ಉಡಾಯಿಸಿ ಮತ್ತೆ ಹೆಚ್ಚುವರಿ ಎರಡು ಲಕ್ಷಕ್ಕೂ ಕೂಡ ಇವರು ಬೇಡಿಕೆಯನ್ನ ಇಟ್ಟಿದ್ರು. ಆಗ ಆದಿಲ್ ಈಗ ನನ್ನ ಹತ್ರ ಹಣ ಇಲ್ಲ, ನಾನು ಹಾಗೋ ಹೀಗೋ ಹೊಂದಿಸಿ ಮುಂದಿನ ದಿನಗಳಲ್ಲಿ ಕೊಡ್ತೀನಿ ಅನ್ನುವಂಥ ವಿಚಾರವನ್ನ ಕೂಡ ಹೇಳಿದ್ದ. ಕೇವಲ ಆರೋಪಿಗಳು ಮಾತ್ರ ಅಲ್ಲ, ಮತ್ತು ಇನ್ನೂ ಅನೇಕರು ಆ ಒಂದು ಪಾರ್ಟಿಯಲ್ಲಿ ಇದ್ರು. ಅವರಿಗೆ ಈ ವಿಚಾರದ ಬಗ್ಗೆ, ಕೊಲೆ ವಿಚಾರದ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಆದ್ರೆ ಆ ಇಲ್ಲೇ ಈ ಒಂದು ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಒಂದು ಪ್ಲಾನ್ ನಡೆದಿದೆ ಮತ್ತು ಚಿಕ್ಕಮಗಳೂರಿನ ಯುವಕರು ಕೂಡ ಇಲ್ಲೇ ಆ ಒಂದು ಟೀಮ್ನ ಸಂಪರ್ಕಕ್ಕೆ ಬಂದಿರುವಂತದ್ದು. ರಮಾಕಾಂತ್.
Thank you Aditya.